ಈಗಾಗಲೇ ಏನು ವಿಜಯಪುರ ಜಿಲ್ಲೆಯ ಬಿ ಎಸ್ ಪಿ ಪಕ್ಷದ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಬಿ ಜೆ ಪಿಯ ಕೆಲವು ಬಿ ಎಸ್ ಪಿಯ ಕೆಲವು ಮುಖಂಡರು ನಮ್ಮ ಜೊತೆಲೇ ಇದ್ದಾರೆ. ಬನ್ನಿ, ಅವರು ಏನು ಈಗಾಗಲೇ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಗೆ ಸಂಬಂಧಿಸಿದಂತೆ ಏನು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಯಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಯಾವ ರೀತಿ ಅವರಿಗೆ ಒಂದು ಕಾನ್ಫಿಡೆನ್ಸ್ ಇದೆ ಅಂತಕ್ಕಂಥದ್ದನ್ನು ಅವ್ರ ಜೊತೆಯಲ್ಲೇ ವಿಚಾರಣೆ ಮಾಡೋಣ. ನಮ್ಮ ಜೊತೆ ನೇರವಾಗಿ ಡಾಕ್ಟರ್ ದಸ್ಕೀರ್ ಮುಲ್ಲಾ ಅವರಿದ್ದಾರೆ. ಅವ್ರ ಜೊತೆ ಕೇಳೋಣ. ಈ ದಸ್ಕೀರ್ ಅವರೇ, ಯಾವ ರೀತಿ ನೀವು ಈ ಪಕ್ಷದ ಬಗ್ಗೆ ಏನು ಒಂದು ಆಶಾಭಾವನೆಯನ್ನು ಇಟ್ಕೊಂಡಿದ್ದೀರಿ ಮತ್ತು ಜಿಲ್ಲೆಯಲ್ಲಿ ಈಗ ನಿಮ್ಮ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು, ಏನು ಅಂತಕ್ಕಂಥದ್ದು?
ನಾವು ಆಶಾಭಾವನೆ ಯಾವ ರೀತಿ ಇಟ್ಕೊಂಡಿದ್ದೇವಪ್ಪ ಅಂತಂದರೆ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಸಂವಿಧಾನ ವರ್ಸಸ್ ಮನುವಾದ, ಮನುಸ್ಮೃತಿ, ಇದರ ಆಧಾರದ ಮೇಲೆ ಚುನಾವಣೆ ನಡೆದಿದೆ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮನುವಾದ ಪ್ರತಿಪಾದನೆ ಮಾಡುವಂಥ ಪಕ್ಷಗಳು. ಸಂವಿಧಾನ ಪ್ರತಿಪಾದನೆ ಮಾಡುವಂಥ ದೇಶದಲ್ಲಿ ಏಕೈಕ ಪಕ್ಷಪ್ಪ ಅಂತಂದರೆ ಅದು ಬಹುಜನ್ ಸಮಾಜ ಪಕ್ಷ ಬಿ ಎಸ್ ಪಿ ಮಾತ್ರ. ಇವತ್ತು ನಾವು ಇಡೀ ಭಾರತ ದೇಶದಾದ್ಯಂತ ಎಲ್ಲ ಮತಕ್ಷೇತ್ರಗಳಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನು ಹಾಕೋದ್ರ ಮುಖ ಹಾಕಿಸೋದ್ರ ಮುಖಾಂತರ ಗೆಲ್ಲಿಸಿ ಗೆಲ್ಲಿಸಿ ಅಕ್ಕ ಮಾಯಾವತಿಯವರನ್ನು ಪ್ರಧಾನಮಂತ್ರಿ ಮಾಡಬೇಕಂತ ಇವತ್ತು ನಾವು ಬಹುಜನ್ ಸಮಾಜ ಪಕ್ಷದ ಪ್ರತಿಯೊಂದು ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲ ಪಣ ತೊಟ್ಟಿದ್ದೀವಿ.
ಅಲ್ಲ, ಈಗ ಎಲ್ಲ ಒಂದು ಕಡೆ ಮಾಯಾವತಿಯವರು ಆಂತರಿಕವಾಗಿ ಬಿ ಜೆ ಪಿ ಜೊತೆ ಮೌನವಾಗಿದ್ದಾರೆ, ಘಟಬಂಧನದಲ್ಲಿ ಕೂಡಲಿಲ್ಲ, ಇದು ಎಲ್ಲ ಒಂದು ಕಡೆ ಬಿ ಜೆ ಪಿಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದಿಷ್ಟು ಮಾತುಗಳು, ಚರ್ಚೆಗಳು ಸ ಜನಸಾಮಾನ್ಯವಾಗಿ ಚರ್ಚೆಯಲ್ಲಿ ಇದೆ. ಇದಕ್ಕೆ ಏನು ಹೇಳ್ತೀರಿ ಸರ್?
ನೋಡ್ರಿ, ಕೈಲಿ ಅಲವರದ ಕೊನೆಯ ಅಸ್ತ್ರನೇ ಅಪಪ್ರಚಾರ ಮಾಡೋದು. ಈಗ ಕಾಂಗ್ರೆಸ್ I C ಯುನಲ್ಲಿದೆ. ಅವರಿಗೆ ಅಪಪ್ರಚಾರ ಮಾಡೋದ್ರಿಂದ ಕೆಲವೊಂದಿಷ್ಟು ಓಟ್ಗಳು ಬರ್ತಾವಂತ ವಿಚಾರ ಮಾಡಿದ್ದಾರೆ ಅವರು. ಅವ್ರಿಗೆ ಕೈಲಿ ಆಗ್ತಾ ಇಲ್ಲ. ಯಾಕೆಂದರೆ ಅಪೋಸಿಷನ್ ಕೂಡ ಅಪೋಸಿಷನ್ದಲ್ಲಿ ಕೂಡ್ಲಕ್ಕೂ ಕೂಡ ಲಾಯಕ್ಕಿಲ್ಲ ಅವರು. ಇವತ್ತು ಬಿ ಜೆ ಪಿ ಜೋಡಿ ಹೊಂದಾಣಿಕೆ ಆಗಿದ್ದಾರೆ ಅಂತ ಅಪಪ್ರಚಾರ ಮಾಡಿದಾಗ ಮಾತ್ರ ಅವರಿಗೆ ಬಿ ಎಸ್ ಪಿ ಬಗ್ಗೆ ಅಪಪ್ರಚಾರ ಮಾಡಿದಾಗ ಓಟ್ ಸಿಗತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಏನಾದರೂ ಮುಸ್ಲಿಮರ ಮೇಲೆ, ದಲಿತರ ಮೇಲೆ, ಹಿಂದುಳಿದವರ ಮೇಲೆ ಉತ್ತರ ಪ್ರದೇಶದಲ್ಲಿ ಅನ್ಯಾಯಗಳು, ಅತ್ಯಾಚಾರಗಳು ಅಷ್ಟೇ ಅಲ್ಲದೆ ಇಡೀ ಭಾರತ ದೇಶದಂತ ಏನಾದರೂ ದೌರ್ಜನ್ಯಗಳು ನಡೆದ್ರೆ ಇವರ ಪರವಾಗಿ ನಿಲ್ಲವರೇ ಅಕ್ಕ ಮಾಯಾವತಿ ಅವರು, ಕಾಂಗ್ರೆಸ್ನವರಲ್ಲ. ಕಾಂಗ್ರೆಸ್ನವ್ರು ಕೇವಲ ಇವರೆಲ್ಲ ಸುಮ್ಮನೆ ಡೋಂಗಿ. ಈಗೆಲ್ಲ ನಾವು ಅಹಿಂದ ವರ್ಗದ ಮೇಲೆ ಅಂತ ಹೇಳೋದು, ಇವು ಗ್ಯಾರಂಟಿಗಳು ಗ್ಯಾರಂಟಿಗಳು ಬಿಟ್ಟು ಮಾಡಂತ ಹೇಳ್ರಿ ಚುನಾವಣೆ ಇವರಿಗೆ. ಇವ್ರಿಗೆ ಅಂದರೆ ಅಂದ್ರೆ ಇಷ್ಟು ದಿನ ಗ್ಯಾರಂಟಿ ಇರಲಿಲ್ಲ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷ ಎಪ್ಪತ್ತೈದು ವರ್ಷಗಳು ಆಡಳಿತ ಆಡಿದ್ರೆ ಗ್ಯಾರಂಟಿ ಇಲ್ವಾ ಇವಕ್ಕೆ?
ಅಲ್ಲ, ಬಡವರ ಪರವಾಗಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಅದು ಎಲ್ಲೋ ಒಂದು ಕಡೆ ಅದು ಪ್ಲಸ್ ಆಗುತ್ತೆ. ಅದು ಸಾರ್ವಜನಿಕರಿಗೆ, ಬಡವರಿಗೆ ಏನು ಕೊಡಬೇಕಾಗಿದ್ದೇ ಅಲ್ಲ, ಅದು ಈಗಿನ ಕಾಲಘಟ್ಟಕ್ಕೆ ತಕ್ಕ ಹಾಗೆ ಸರಿಯಾದ ಒಂದು ಸ್ಕೀಮ್ ಆಗಿದೆ, ಸರಿಯಾದ ಯೋಜನೆಗಳಾಗಿದೆ ಅಂತಕ್ಕಂಥದ್ದು ಸಾರ್ವಜನಿಕರ ಒಳ್ಳೆ.
ಬಡವರಿಗೆ ಸ್ವಾವಲಂಬಿಗಳನ್ನಾಗಿ ಮಾಡ್ರಿ. ಬಡವರನ್ನು ಬಡವರಿಗೆ ಬಡವರನ್ನಾಗಿ ಮಾಡೋದು, ಬಡವರನ್ನಾಗಿ ಬಡವರಿಗೆ ಭಿಕ್ಷುಕರನ್ನಾಗಿ ಮಾಡೋದು ಇದ್ಯಾ ಇದ್ಯಾವ ಸಂವಿಧಾನದ ಲೆಕ್ಕ?
ಇದ್ಯಾವ ದೇಶದ ಪ ಪ್ರಜಾಪ್ರಭುತ್ವದ ವ್ಯವಸ್ಥೆ? ಬಡವರಿಗೆ ಬಡವರು ಇನ್ನೇನು ಏನು ಗ್ಯಾರಂಟಿ ಕೊಟ್ಟರೆ ಎರಡು ಸಾವಿರ ರೂಪಾಯಿ ಕೊಟ್ಟರು ಮ ಗೃಹಲಕ್ಷ್ಮಿ. ಏ ಎರಡು ಸಾವಿರ ಯಾಕೆ ಕೊಡ್ತೀರಿ ಅವರಿಗೆ? ಎರಡು ಸಾವಿರ ಅಂದರೆ ಒಂದು ವರ್ಷಕ್ಕೆ ಎಷ್ಟಾಗತ್ತೆ ಅವರಿಗೆ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಇಪ್ಪತ್ನಾಲ್ಕು ಸಾವಿರ ಯಾಕೆ ಕೊಡ್ತೀರಾ? ಒಂದು ಲಕ್ಷ ರೂಪಾಯಿ ಕೊಟ್ಟು ಅವರಿಗೆ ಸ್ವಾವಲಂಬಿ ಬದುಕನ್ನು ಬದುಕಲಿ ಬದುಕಿಸ್ಲಿಕ್ಕೆ ಗುಡಿ ಕೈಗಾರಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ.
ಇಲ್ಲ, ಯಾ- ಅವು ಕೂಡ ಯೋಜನೆಗಳು ಇದೆ ಅಲ್ಲ.
ಆ ಯೋಜನೆ ಎಲ್ಲಿದೆ ರೀ? ಅದು ಕೇವಲ ಪೇಪರ್ನಲ್ಲಿ ಯೋಜನೆ ಇದೆ. ನೀವು ಎರಡು ಸಾವಿರ ರೂಪಾಯಿ ಹೆಂಗೆ ಗ್ಯಾರಂಟಿ ಕೊಡ್ತೀರಾ? ಅದೇ ಗ್ಯಾರಂಟಿ ಅದು ಘೋಷಣೆ ಮಾಡ್ಬೋದಾಗಿತ್ತು. ಅಂದರೆ ಸ್ವಾವಲಂಬಿ ಬದುಕು ಬದುಕ್ತಾರೆ. ಇವತ್ತು ಶಕ್ತಿ ಯೋಜನೆ ನೋಡಿದ್ರೇನ್ರಿ? ಶಕ್ತಿ ಯೋಜನೆ ಅಂದ್ರೆ ಏನಾಗ್ಯದಪ್ಪ ಅಂತಂದ್ರೆ ಮಹಿಳೆಯರಿಗೆ ಇಷ್ಟು ಇಷ್ಟೊಂದು ಇವರಿಗೆ ಪ್ರಜ್ಞಾಹೀನರಿದ್ದಾರೆ, ಸಮಯ ಪ್ರಜ್ಞೆ ಇಲ್ಲ, ಕಾಮನ್ ಸೆನ್ಸ್ ಇಲ್ಲದಂಥ ಒಂದು ಕಾಂಗ್ರೆಸ್ ಸರ್ಕಾರ, ಲಜ್ಜೆಗೆಂಟಂತಂದು ನಾಲ್ಕು ಕಾಂಗ್ರೆಸ್ ಸರ್ಕಾರ ಇದು. ಹೆಣ್ಣು ಮಕ್ಕಳಿಗೆ ಅವರು ವೃದ್ಧ ಹೆಣ್ಣು ಏನು ವಯಸ್ಸಾದವರು ಮಕ್ಕಳು, ಹೆಣ್ಣು ಮಕ್ಕಳು ಇವತ್ತು ಬಸ್ಸಿನಲ್ಲಿ ಯಾವ ರೀತಿ ಸಂಚಾರ ಮಾಡ್ತಾರೆ? ಫ್ರೀ ಏನೋ ಮಾಡಿಬಿಟ್ರಿ, ಫ್ರೀ ಮಾಡಿದ್ರೆ ಬಸ್ಗಳು ಜಾಸ್ತಿ ಮಾಡಬೇಕು ಅನ್ನೋ ಪ ಒಂದು ಪರಿಜ್ಞಾನ ಬೇಡ ಇವು ನಿಮಗೆ. ಅಂದ್ರೆ ಏನು ಫ್ರೀ ಮಾಡಿದೀವಿ ಅಂತೇಳಿ ಓಟ್ ಬರ್ತಾವಂತ ಅಷ್ಟೇ ಅಲ್ಲ ನೀವು ಮಾಡೋದು. ಇವತ್ತು ನೀವು ಶಕ್ತಿ ಯೋಜನೆ ಹಂಗೆ ಯುವ ನಿಧಿ ಏನು ಮಾಡ್ತೀರಿ ನೀವು? ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಅಂದರೆ ಅವ್ರಿಗೆ ನಿರುದ್ಯೋಗಿಗಳು ಮಾಡ್ತೀರಾ? ನಿಮ್ಮಲ್ಲಿ ನಿಜವಾದ ಏನಾದರೂ ನೈತಿಕತೆ ಇತ್ತಂದ್ರೆ, ಕಾಂಗ್ರೆಸ್ಗೆ ನೈತಿಕತೆ ಇತ್ತಪ್ಪ ಅಂತಂದರೆ ಅವರಿಗೆ ಪರ್ಮನೆಂಟ್ ಉದ್ಯೋಗ ರೀ, ಸರ್ಕಾರಿ ನೌಕರಿಗಳನ್ನು ಕೊಡ್ರಿ. ಸರ್ಕಾರಿ ನೌಕರಿಗಳನ್ನು ಕೊಡೋದ್ರ ಮುಖಾಂತರ ಸ್ವಾವಲಂಬಿ ಬದುಕನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅದನ್ನು ಬಿಟ್ಟು ಇವ್ರಿಗೆ ಭಿಕ್ಷುಕರ ಥರ ನೀವು ಮೂರು ಸಾವಿರಕ್ಕೆ ಕ್ಯೂ ಹಚ್ಕೊಂಡು ನಿಲ್ಬೇಕಾ ನಮ್ಮ ಪ್ರಜಾ ಪ್ರಜೆಗಳು? ಅದನ್ನಾಯ್ತು.
ಅಂದರೆ ಇನ್ನೊಂದು ಪ್ರಮುಖವಾಗಿ ಆ, ಇದು ಕಾಂಗ್ರೆಸ್ ಗ್ಯಾರಂಟಿಯ ಜೊತೆಗೆ ಬಿ ಜೆ ಪಿನೂ ಕೂಡ ಗ್ಯಾರಂಟಿ ಹಿಡ್ಕೊಂಡ್ಬಿಟ್ಟಿದೆ. ಇದು ಜನರಿಗೆ ಯಾವುದು ನಂಬಬೇಕು, ಯಾವುದು ಬಿಡಬೇಕು ಅಂತಕ್ಕಂಥದ್ದು. ಹಾಗಾಗಿ ಇದು ಎಲ್ಲೂ ನಿಮ್ಮ ಪಕ್ಷಕ್ಕೆ ಏನಾದರೂ ಲಾಭ ಆಗುತ್ತಾ ಹೇಗೆ?
ಹೌದು, ನಾವು ನಮ್ಮ ಪಕ್ಷ, ನಾವು ಗ್ಯಾರಂಟಿ ಅವರಲ್ಲ, ನಾವು ಸಂವಿಧಾನದವರು. ಸಂವಿಧಾನದ ಪ್ರಣಾಳಿಕೆನೇ ನಮ್ಮ ಗ್ಯಾರಂಟಿ. ನಾವು ಇವ್ರ ಥರ ಗ್ಯಾರಂಟಿ ಗ್ಯಾರಂಟಿ ಯಾಕೆ ಹಾಕ್ತೀವಿ ರೀ? ಅವ್ರು ಇವತ್ತು ಬಿ ಜೆ ಪಿ ಅವ್ರ ಗ್ಯಾರಂಟಿ, ಅವಕ್ಕೂ ಗ್ಯಾರಂಟಿ ಇಲ್ಲ, ಇವಕ್ಕೂ ಗ್ಯಾರಂಟಿ ಇಲ್ಲ. ಎರಡೂ ಗ್ಯಾರಂಟಿ ಇಲ್ಲದ ಪಕ್ಷ ದೇಶದಲ್ಲಿ ಅದಾವು. ಅವು ನೋ ಗ್ಯಾರಂಟಿ. ಯಾಕೆ ಗ್ಯಾರಂಟಿ ಇಲ್ಲಪ್ಪ ಅಂತಂದರೆ ಇವ್ರು ಈ ದೇಶದವರೇ ಅಲ್ಲಲ್ಲ, ಇವರೆಲ್ಲ ಏನು ವಿದೇಶದಿಂದ ಬಂದಂಥ ವಲಸಿಗರು. ಇವರು ವಲಸಿಗರು ಬಂದ ಕಿಶಿಂದ ಇಲ್ಲೊಂದು ಪಕ್ಷ ಕಟ್ಟ್ಯಾರಪ್ಪ ಅಂತಂದ್ರೆ ನಿಜವಾದ ಭಾರತೀಯರ ಪಕ್ಷ ಅಂದರೆ ಅದು ಬಹುಜನ ಸಮಾಜ ಪಕ್ಷ, ಬಿ ಎಸ್ ಪಿ ಅವರಪ್ಪ. ಅದಕ್ಕಾಗಿ ನಮಗೆ ಗ್ಯಾರಂಟಿನೇ ಸಂವಿಧಾನ. ಇವರಿಗೆ ಗ್ಯಾರಂಟಿ ಇಲ್ಲ, ಈ ದೇಶದಲ್ಲಿ ಇಳಿ ಇರ್ಲಕ್ಕೆ ಗ್ಯಾರಂಟಿ ಇಲ್ಲ. ಅದಕ್ಕಾಗಿ ಅವ್ರು ಗ್ಯಾರಂಟಿಗಳನ್ನು ಹೇಳ್ತಾರೆ. ಇವತ್ತು ಅವರು ಅವ್ರಿಗೂ ಗ್ಯಾರಂಟಿ ಕೊಡ್ತಾರೆ, ಇವರು ಗ್ಯಾರಂಟಿ ಕೊಡ್ತಾರೆ. ಇವತ್ತೇನು ಸಂವಿಧಾನದ ಬಗ್ಗೆ ಮಾತಾಡಬೇಕು ನೋಡೋಣ, ಸಂವಿಧಾನ ತಿರ್ಸ್ತಿರ್ತಾರೆ, ಸಂವಿಧಾನ ಬದಲಾಯಿಸ್ತಿರ್ತಾರೆ, ಆದ್ರೆ ಮತ್ತೆ ಗ್ಯಾರಂಟಿ ಕೊಡ್ತಾನೆ ಅಂತಾರೆ. ಇವ್ರು ಹೇಳ್ತಾರೆ ಅವರು ಹಿಂದುತ್ವದ ಅಡಿಯಲ್ಲಿ ಕೇಳ್ತಾರೆ, ಇವ್ರಿದ್ರೆ ಅಹಿಂದದ ಅಡಿಯಲ್ಲಿ ಕೇಳ್ತಾರೆ. ಇವ್ರು ನಾ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾರೆ, ಇವ ನಾನೇ ಗ್ಯಾರಂಟಿ ಹತ್ತತ್ತಾನ. ನೀವು ಯಾರಿಗೆ ಹುಚ್ಚು ಮಾಡ್ಬೇಕಂತ ಹೊಂಟಿರಿ? ಅದ್ರ ಸಲುವಾಗಿ ನಾವಲ್ಲ, ನಾವು ನಾವು ಈ ರೀತಿ ಹೇಳೋರಲ್ಲ. ನಾವು ಏನಾದರೂ ಹೇಳ್ಬೇಕಾಗಿತ್ತಂದ್ರೆ ಸಂವಿಧಾನದ ಆಶೆಗಳ ಪ್ರಕಾರ ನೀವೇನು ಕೊಡ್ಲಾಕತ್ತೀರಿ? ಐದು ಕೆ ಜಿ ಅಕ್ಕಿ ಕೊಡ್ತೀರಾ? ಐದು ಕೆ ಜಿ ಅಕ್ಕಿ ಕೊಡೋದಲ್ಲ, ಅಕ್ಕ ಮಾಯಾವತಿ ಎರಡು ಕೋಟಿ ಎಕರೆ ಜಮೀನನ್ನು ಪ್ರತಿಯೊಂದು ಬಡವ್ರಿಗೆ ಯಾವ ರೀತಿ ಸಿ ಎಮ್ ಆದಾಗ ಹಂಚಿದ್ರಲ್ಲ, ಈಗ ಪಿ ಎಮ್ ಆದರೂ ಕೂಡ ನಾವು ಐದು ಕೆ ಜಿ ಅಕ್ಕಿ ಕೊಡೋರಲ್ಲ, ಐವತ್ತು ಚೀಲ ಅಕ್ಕಿ ಬೆಳ್ಕೊಂಡು ತಿನ್ಬೇಕು ಅವ್ನು ಹೊಲದಾಗ, ಅಂಥ ಯೋಜನೆ ಕೊಡೋರು ನಾವು, ಅಂಥ ಆ ಕೆಲಸ ಮಾಡೋರು ನಾವು.
ಒಟ್ಟಾರೆಯಾಗಿ ಆ, ಬಡ ಜನರಿಗೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ಅವಕಾಶ ಕೊಡಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ ಆ, ದಸ್ಗೀರ್ ಮುಲ್ಲಾ ಅವರು. ಇನ್ನು ಆ, ಸರ್, ತಮ್ಮ ಹೆಸರು ಸರ್?
ನಮ್ಮ ಆರ್ ಮುನಿಯಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಬಹುಜನ್ ಸಮಾಜ್ ಪಾರ್ಟಿ, ಬೆಂಗಳೂರು.
ಸರ್ ಹೇಳಿ. ಏನು ಸರ್, ನಿಮ್ಮ ಪಕ್ಷ ಈಗ ಕರ್ನಾಟಕದಲ್ಲಿ ಎಷ್ಟು ಸೀಟುಗಳನ್ನು ಹಾಕಿದ್ದೀರಿ ಮತ್ತು ಏನು ಮಾಡಕ್ಕೆ ಹೊರಟಿದೆ ಬಿ ಎಸ್ ಪಿ?
ನಾವು ಕರ್ನಾಟಕದಲ್ಲಿ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಇಳಿಸಿದ್ದೇವೆ.
ಇಪ್ಪತ್ತೆಂಟು ಕ್ಷೇತ್ರದಲ್ಲಿ.
ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಈಗ ಮೊದಲನೇ ಹಂತದ ಚುನಾವಣೆಗಳು ಈಗ ಚ ಪ್ರಚಾರ ಪ್ರಾರಂಭ ಆಗಿದೆ. ಈಗ ಎರಡನೇ ಹಂತದ ಚುನಾವಣೆ ನಾಮಪತ್ರ ಇವತ್ತಿಂದ ಪ್ರಾರಂಭ ಆಗಿದೆ. ಅದರ ಸಂಬಂಧ ನಾನು ಇವತ್ತು ವಿಜಯಪುರದಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಕಲ್ಲಪ್ಪ ತೊರವಿಯವ್ರನ್ನ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ನಾಮಪತ್ರವನ್ನು ಸಲ್ಲಿಕೆ ಮಾಡಿ ಬಂದಿದ್ದೇವೆ. ಈಗ ನಾನು ಈ ಒಂದು ಕ್ಷೇತ್ರದ ಮತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ತಾವು ಕಾಂಗ್ರೆಸ್ ಎಂ ಪಿಯನ್ನು ಗೆಲ್ಲಿಸಿದ್ದೀರಿ, ಬಿ ಜೆ ಪಿ ಎಂ ಪಿನ ಗೆಲ್ಲಿಸಿದ್ದೀರಿ. ಅಭಿವೃದ್ಧಿ ವಿಷಯ ಬಂದಾಗ ಇದು ಇನ್ನೂ ಕೂಡ ಭಾಳ ನಂಜುಂಡಪ್ಪ ವರದಿಯನ್ನು ನೀವು ಆಧರಿಸಿ ನೋಡಿದ್ರೂ ಕೂಡ ಇದು ಇನ್ನೂ ಭಾಳ ಹಿಂದುಳಿದ ಪ್ರದೇಶವಾಗಿ ಉಳಿದಿದೆ. ಈ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಸಂವಿಧಾನದ ಆಶಯಗಳು ಜಾರಿ ಆಗಬೇಕು. ಸಂವಿಧಾನದ ಆಶಯಗಳು ಜಾರಿ ಆಗಬೇಕು ಅಂದರೆ ಬಹುಜನ್ ಸಮಾಜ ಪಾರ್ಟಿ ಅಭ್ಯರ್ಥಿ ಗೆದ್ದು ಪಾರ್ಲಿಮೆಂಟಿಗೆ ಹೋದಾಗ ಮಾತ್ರ ಈ ಸಂವಿಧಾನದ ಆಶಯಗಳು ಜಾರಿ ಆಗ್ತದೆ. ಸಕಲರಿಗೂ ಎಲ್ಲ ರೀತಿ ಸಾಮಾಜಿಕ ನ್ಯಾಯ ಸಿಗುತ್ತೆ. ಭಾರತದ ಸಂವಿಧಾನ ಏನು ಹೇಳ್ತದೆ, ಈ ದೇಶದ ಸಂಪತ್ತು ಎಲ್ಲರಿಗೂ ಸರಿಸಮಾನವಾಗಿ ಹಂಚಿಕೆ ಆಗಬೇಕು ಅನ್ನೋದು ಪ್ರತಿಪಾದಿಸುತ್ತೆ. ಜಾತಿ ದೌರ್ಜನ್ಯಗಳು, ಕೋಮು ಗಲಭೆಗಳು ಇರಬಾರ್ದು ಅನ್ನೋದನ್ನು ಈ ಒಂದು ಭಾರತದ ಸಂವಿಧಾನ ಪ್ರತಿಪಾದಿಸುತ್ತೆ. ಆದರೆ ಇವೆಲ್ಲನೂ ಕೂಡ ಇದ್ದರೂ ಕೂಡ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿದವರ ಕಣ್ಣೆದುರುಗೇನೆ ಜಾತಿ ದೌರ್ಜನ್ಯಗಳು, ಅಸ್ಪೃಶ್ಯತೆ ಆಚರಣೆ ಮತ್ತು
ಈಗ ಪ್ರಮುಖವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ, ಮತ್ತೊಮ್ಮೆ ಮೋದಿ ಸರ್ಕಾರ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ ಮತ್ತೊಮ್ಮೆ ಮೋದಿ?
ಇದನ್ನು ಮತದಾರರು ಗಮನಿಸಬೇಕು. ಮೋದಿ ಮೋದಿ ಅಂತ ಹೇಳಿ ಮೋದಿಯವರ ಹಿಂದೆ ಹೋಗೋದಲ್ಲ. ಸಂವಿಧಾನವನ್ನು ಇವತ್ತು ತುಂಬ ದುರ್ಬಲಗೊಳಿಸ್ತಾ ಇದ್ದಾರೆ ಮೋದಿ. ಇದಕ್ಕೂ ಮೊದಲು ಸಂವಿಧಾನಕ್ಕೆ ನೂರಾರು ತಿದ್ದುಪಡಿಗಳನ್ನು ಮಾಡಿ ದುರ್ಬಲಗೊಳಿಸಿದ್ದು ಕಾಂಗ್ರೆಸ್ ಪಾರ್ಟಿ. ಅದನ್ನು ಭಾಳ ಅತಿ ವೇಗವಾಗಿ ಈ ಒಂದು ಸಂವಿಧಾನವನ್ನು ದುರ್ಬಲಗೊಳಿಸ್ತಾ ಇರೋದು B J P Modi party. ಆದ್ದರಿಂದ ಇವೆರಡೂ ಕೂಡ ಈ ದೇಶದ ಜನಗಳಿಗೆ ಒಂದು ಮಾರಕ. ಬಹುಜನ್ ಸಮಾಜ ಪಾರ್ಟಿ ಬಂದರೆ ಮಾತ್ರ ಈ ದೇಶದ ಸಂವಿಧಾನ, ಸಾಮಾಜಿಕ ನ್ಯಾಯ ಉಳಿಯುತ್ತೆ.
ಭಾರತದ ಈಗ ನಡೀತಕ್ಕಂಥ ಚುನಾವಣೆಯಲ್ಲಿ ಮಾಯಾವತಿಯವರು ಎಲ್ಲೂ ಕಾಣಿಸ್ಕೊತಾ ಇಲ್ಲ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಮಾಯಾವತಿಯವರು ಮಾಯವಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಕೆಲವೊಂದು ಲೇವಡಿ ಮಾಡ್ತಾ ಇದ್ದಾರೆ.
ಇದು ಬಹುಜನ ಸಮಾಜ ಪಾರ್ಟಿನ ದುರ್ಬಲಗೊಳಿಸೋಕ್ಕೆ ಈ ಮನುವಾದಿ ಪಕ್ಷಗಳು ಕುತಂತ್ರ. ಇವತ್ತು ನಾವು ಉತ್ತರ ಪ್ರದೇಶದಲ್ಲಿ ಎಲ್ಲ ಎಂಬತ್ತು ಕ್ಷೇತ್ರಗಳಲ್ಲಿ ಭಾಳ ಪ್ರಭಾವಿ ಕಾರ್ಯಕರ್ತರನ್ನು, ನಾಯಕರನ್ನು ಇಳಿಸ್ತಾ ಇದ್ದೀವಿ. ಅಲ್ಲಿ ಬಹಳ ಬುದ್ಧಿಜೀವಿಗಳು ಈ ಸಲ ಚುನಾವಣೆಗಳಲ್ಲಿ ನಮ್ಮಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಏಕೆ ನಮ್ಮ ಇದು ಈ ರೀತಿ ಟಿ ವಿ ಮಾಧ್ಯಮಗಳು ಎಲ್ಲನೂ ಕೂಡ ಮೇಲ್ಜಾತಿಯವರ ಕೈಲಿರೋದ್ರಿಂದ ಜಾತಿವಾದಿ ಮನಸ್ಥಿತಿಯಿಂದ ಯಾವಾಗಲೂ ಕೂಡ ಮೇಲ್ಜಾತಿ ಪರವಾಗಿ ಅವರು ಮಾತಾಡ್ತಾರೆ. ಈ ಒಂದು ಪರಿಶಿಷ್ಟ ಜಾತಿಯ ಮಹಿಳೆ ಅಕ್ಕ ಮಾಯಾವತಿಯವರು ಒಂದು ಎಸ್ ಸಿ ಕುಟುಂಬದಿಂದ ಬಂದಿರೋದ್ರಿಂದ ಈ ಒಂದು ಜಾತಿವಾದಿ ಮನಸ್ಥಿತಿಗಳು ಈ ರೀತಿ ಅದು ಮಾಧ್ಯಮಗಳು ದುರ್ಬಲವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆದರೆ ಗ್ರೌಂಡಲ್ಲಿ ಅಕ್ಕ ಮಾಯಾವತಿ ಭಾಳ ಪ್ರಬಲವಾದ ನಾಯಕರು. ಇವತ್ತು ನೀವು ಉತ್ತರ ಭಾರತದಲ್ಲಿ ಅವರ ಜ ಜನಸಭೆಗಳನ್ನು ತಾವು ನೋಡಿದಾಗ ಲಕ್ಷಾಂತರ ಲಕ್ಷಾಂತರ ಜನಗಳು ಸೇರಿ ಬಹುಜನ್ ಸಮಾಜ ಪಾರ್ಟಿಯನ್ನು ಇವತ್ತು ಗೆಲ್ಲಿಸಬೇಕು ಅಂತ ರಾತ್ರಿ ಹಗಲು ದುಡಿತಾ ಇದ್ದಾರೆ. ಈ ಸಲ ನಾವು ಹೆಚ್ಚು ಸ್ಥಾನಗಳು, ನಲವತ್ತರಿಂದ ಐವತ್ತು ಸ್ಥಾನಗಳು ಹೆಚ್ಚು ನಾವು ಗೆದ್ದು ಮುಂದಿನ ಪ್ರಧಾನಿ ಆಗೋದಕ್ಕೆ ಎಲ್ಲ ಅವಕಾಶಗಳು ಇದೆ ಅನ್ನೋದು ನಮ್ಮ ಕಾರ್ಯಕರ್ತರು.
ಸುಮಾರು ಸಲ ಹೋರಾಟಗಳನ್ನು ಮಾಡಿದ್ದೀರಿ, ಸಾಕಾಗಷ್ಟು ನೀವು ಚುನಾವಣೆಗಳಲ್ಲಿ ಭಾಗಿಯಾಗಿದ್ದೀರಿ. ಆ, ಒಂದು ಖಾತೆ ತೆರೆದಿಲ್ಲಲ್ಲ ಯಾಕೆ? ಲೋಕಸಭಾ ಮ- ಇದು ಆ, ವಿಧಾನಸಭಾದಲ್ಲಿ, ಈಗ ಲೋಕಸಭಾದಲ್ಲಿ ಹೇಗೆ ತೆರೆಯುತ್ತೆ?
ನಮ್ಮ
ಈ ಪ್ರಶ್ನೆ ಸಾರ್ವಜನಿಕರಲ್ಲಿದೆ.
ದುರದೃಷ್ಟವಶಾತ್ ನಮ್ಮ ದೇಶದ ಜನಗಳು ಈ ಒಂದು ಆಸೆ ಆಮಿಷಗಳಿಗೆ ಮತದಾರರು ಬಲಿಯಾಗಿದ್ದಾರೆ ಅಂತ ನಮ್ಮ ಅನಿಸಿಕೆ. ಏಕೆಂದರೆ ಇವತ್ತು ದುಡ್ಡು ಇಲ್ಲದೆ ಅವರಿಗೆ ಬೀರು ಬ್ರಾಂದಿ ಕೊಡದೆ ಯಾವುದೇ ಪಕ್ಷ ಗೆಲ್ಲದೆ ಇರುವಂಥ ಪರಿಸ್ಥಿತಿಯನ್ನು ಮತದಾರರಿಗೆ ಮುಟ್ಟಿಸಿದ್ದಾರೆ ಬಿ ಜೆ ಪಿ ಕಾಂಗ್ರೆಸ್ಸು. ನಾವು ಅಂಬೇಡ್ಕರ್ ಸಿದ್ಧಾಂತ ಸಂವಿಧಾನವನ್ನು ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂಥೇಳಿ ಜನಗಳ ಹತ್ರ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಯಾರಿಗೂ ಕೂಡ ಯಾವುದೇ ಆಸೆ ಅಂಶಗಳನ್ನು ನಾವು ತೋರಿಸಲ್ಲ. ಅವರು ಇವತ್ತು ಒಂದು ಸವಾಲು ತಗೊಳ್ಳಿ, ದುಡ್ಡು ಹಂಚದಿರಾ, ಡ್ರಿಂಕ್ಸ್ ಹಂಚದಿರಾ, ಗೆದ್ದು ಅವರು ತೋರಿಸಲಿ. ಅವರ ಒಂದು ಸಿದ್ಧಾಂತದ ಆಧಾರದ ಮೇಲೆ ಅವರು ಗೆದ್ದು ಬರಲಿ, ಆವಾಗ ನಾವು ಒಪ್ಕೊಳ್ತೀವಿ. ಇದು ಕೇವಲ ಜನಗಳನ್ನು ಒಂದು ಬಿ ಭಿಕ್ಷುಕರನ್ನಾಗಿ ಮಾಡಿ ಗೆಲ್ಲುವಂಥ ಒಂದು ಪದ್ಧತಿಯನ್ನು ಅವರು ಕಂಡುಕೊಂಡಿದ್ದಾರೆ. ಆದ್ದರಿಂದ ಈ ಒಂದು ಜನಗಳಿಗೆ ದುಡ್ಡು ಕೊಟ್ಟು ಗೆಲ್ಲೋದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಆದ್ದರಿಂದ ಬಹುಜನ್ ಸಮಾಜ ಪಾರ್ಟಿ ಯಾವುದೇ ಒಂದು ಆ ಥರ ಒಂದು ಆಶಯ ಇದು ಅಂಶಗಳನ್ನು ಕೊಡಲ್ಲ. ನಾವು ತತ್ವ ಸಿದ್ಧಾಂತದ ಮೇಲೆ ಹೋರಾಟ ಮಾಡೋ ಜನ.
ನಾವು ತತ್ವ ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತೀವಿ ಮತ್ತು ನಮ್ಮ ಪಕ್ಷ ಈ ಬಾರಿ ಆ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಆ, ಆ, ಗೆಲುವನ್ನು ಸಾಧಿಸುವಂಥ ಎಲ್ಲ ಪ್ರಯತ್ನಗಳು ನಾವು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಬಿ ಎಸ್ ಪಿಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥದ್ದು ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಬನ್ನಿ, ಇನ್ನು ವಿಜಯಪುರ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ತೊರ್ವಿ ಅವರು, ಇದು ಪ್ರೊಫೆಸರ್ ತೊರ್ವಿ ಅವರು ಇದ್ದಾರೆ. ಸರ್, ಏನು ಹೇಳ್ತೀರಿ?
ಸರ್, ಮೊಟ್ಟ ಮೊದಲ ಬಾರಿಗೆ ಬಿಜಾಪುರ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದಂಥ ರಾಷ್ಟ್ರೀಯ ನಾಯಕರಾದ ಅಕ್ಕ ಮಾಯಾವತಿಜಿಯವರಿಗೆ ಹಾಗೂ ರಾಜ್ಯ ನಾಯಕರಾದಂಥ ನಮ್ಮ ಎಲ್ಲ ನಾಯಕರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಬಿಜಾಪುರ ಲೋಕಸಭಾ ಕ್ಷೇತ್ರಕ್ಕೆ ನಾಮನ ನಾಮನಿರ್ದೇಶನ ಮಾಡಿದ್ದೇವೆ. ಅದೇ ರೀತಿಯಾಗಿ ಬಹುಜನ್ ಸಮಾಜ ಪಾರ್ಟಿ ಇಡೀ ದೇಶದಲ್ಲೇ ಒಂದು ಅತ್ಯಂತ ಪ್ರಬಲವಾಗಿ ಇವತ್ತು ಮುನ್ನಡೀತಾ ಇದೆ. ಬಿಜಾಪುರ ಜಿಲ್ಲೆಯ ಒಂದು ಪ್ರತಿನಿಧಿಯಾಗಿ ನಾನು ಹೇಳಬೇಕಪ್ಪ ಅಂತಂದ್ರೆ, ಬಿಜಾಪುರ ಜಿಲ್ಲೆಯಲ್ಲಿ ಹತ್ತು ಸಾವಿರ ಹೆಕ್ಟರ್ಗಿಂತ ಹೆಚ್ಚಿಗೆ ಲಿಂಬೆಹಣ್ಣಿನ ಒಂದು ಪ್ರದೇಶ ಇದೆ. ಅದೇ ರೀತಿಯಾಗಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ಹೆಕ್ಟರ್ನಲ್ಲಿ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳಿದಾವೆ. ಈ ಎಲ್ಲ ಸಮಸ್ಯೆಗಳಿಗೆ ನಾನು ಪ್ರಾಮಾಣಿಕವಾಗಿ ಸ್ಪಂದಿಸ್ತೇನೆ ಅನ್ನುವಂಥ ಆಶ್ವಾಸನೆಯನ್ನು ನೀಡ್ತಾ ಇದ್ದೇನೆ.
ಆ, ಸುಮಾರು ಕ್ಷೇತ್ರದಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಆ, ಬೆಳವಣಿಗೆ ಆಗಬೇಕಾಗಿತ್ತು, ಆಗಿಲ್ಲ. ಆ ದೃಷ್ಟಿಕೋನದಲ್ಲಿ ಒಟ್ಟಾರೆಯಾಗಿ ನಾನು ಅಭಿವೃದ್ಧಿಗೆ ಪೂರಕವಾದಂಥ ಒತ್ತನ್ನು ಕೊಡ್ತೀನಿ ಅನ್ನೋದ್ರ ಮೂಲಕ ಅಭ್ಯರ್ಥಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಬಿ ಎಸ್ ಪಿ ಪಕ್ಷದ ಒಂದು ಸಿದ್ಧಾಂತಗಳೇ ಬೇರೆ, ಆ, ಕಾಂಗ್ರೆಸ್ ಬಿ ಜೆ ಪಿ ಪಕ್ಷದ ಸಿದ್ಧಾಂತಗಳೇ ಬೇರೆ. ಇವೆಲ್ಲವೂ ಕೂಡ ದೇಶವನ್ನು ಹಾಳು ಮಾಡಿದ್ದಾರೆ. ಬಿ ಎಸ್ ಪಿಯಿಂದ ಈ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಏನೋ ಬಿ ಜೆ ಪಿ ಹೊರಟಿದೆ. ಇವರು ಈಗ ಬಿ ಎಸ್ ಪಿ ಹೊರಟಿದೆ. ಹಾಗಾಗಿ ಈ ಬಿ ಎಸ್ ಪಿ ಪಕ್ಷದ ಅಭ್ಯರ್ಥಿಗಳು ಆ, ಯಾವ ರೀತಿ ಮುಂಬರುವ ದಿನಗಳಲ್ಲಿ ಚುನಾಯಿತರಾಗಿ ದೇಶದ ಚುಕ್ಕಾಣಿಯನ್ನು ಹಿಡಿತಾರೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.